Welcome back new another video. ಇವತ್ತು ಬಂದಿವಿ CS ರ್ಯಾಂಕ್ ಪುಶ್ ಮಾಡಕ. ಇವಾಗಲೇ ನೀವು ತಮ್ಮಲ್ಲಿ ನೋಡ್ಕೊಂಡ್ ಬಂದಿರ್ಬೋದು. CS ರ್ಯಾಂಕ್ ಪುಶ್ ಮಾಡಕ್ ಬಂದೀವಿ. ಏನ್ ಮಾಡ್ತದ ಹೇಳಕ್ ಆಗಂಗಿಲ್ಲ. ಬರ್ರಿ ನೋಡಮ್ಮ, ಹೆಡ್ ಶಾಟ್ ಹೊಡ್ಯಾಕ್ ಟ್ರೈ ಮಾಡಮ್ಮ. ಯಾವ ಬೀಳ್ತಾನ ಗಡಿಗಳು ಅಂದ್ರ. ನಾವ್ ಹೆಡ್ ಶಾಟ್ ಹೊಡಿಬೇಕಪ್ಪ ಅಂತಂದ್ರ, ನಾವ್ ಹೆಡ್ ಶಾಟ್ ಹೊಡಿಬೇಕಪ್ಪ. ಓ ಹೊಟ್ರ ನೋಡ್ರಿ ಮಕ್ಳು, ಹೊಟ್ರ ನಮಗ ಹೆಡ್ ಶಾಟ್ ಹೊಡಿಬೇಕಂತ. ನಾ ಕೊಟ್ನಪ್ಪ, ಯಾವನೋ ಒಬ್ಬ ಹೋಗಿ ಕೊಟ್ಟ. ಹೊಡಿಬೇಕು ಇವ್ರಿಗೆ ಪಟ್ಟನಾಗ. ಬಾರು ಅಣ್ಣ, ಬಾರು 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 ಬಾರು. ಲೌಡ್ಯಾಕೆ ಬಾರ್ಗಳು ಕೊಡ್ರು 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 ಕೊಡ್ರು, ಲೌಡ್ಯಾಗಳು ಕೊಡ್ರು ಕೊಡ್ರು ಕೊಡ್ರು, ಬ್ರೋ ಬ್ರೋ ಕೊಡ್ರು. ಸತ್ತು ಹೊಡೆದ್ರ ನಿಮ್ಮ ಮೌನ್ ಡಿಫೀಟ್ ಆಯ್ತು. ಬ್ರೋ M4 M500 ತೊಗೊಳಮ್ಮ. ಗ್ಲೂವಲ್ ತೊಗೊಳಮ್ಮ ಅಡ್ಡು. ಏನು ಆಗ ಹೊಡ್ಯಕ್ ಆಗವಲ್ದು. ನಾನು ಹೊಡೆ ಹೆಡ್ ಶಾಟ್ ಹಿಡಿಬೇಕಂತ ಮಾಡಿದ್ರ ಟ್ರೈ ಮಾಡಕತ್ತೀವಿ, ಆಗವಲ್ದು ಅದು. Head shot head shot. ಯಾರೋ ಇಲ್ಲೇ ಬಂದು ಹೊಡೆದಪ್ಪ, ಮುಂದೆ ಬಂದು ಹೊಡೆದ. ಏನು ಮಾಡ್ಬೇಕ್ರಿ ಗಾಯ್ಸ್? ಗಾಯ್ಸ್ ನೋಡ್ರಿ, ಇವನು ಈ ಸಲ ನಾ ಕಲಸಾದ್ವಿ. ಏನು ಮಾಡಕ್ ಆಗವಲ್ದು, ನಮ್ ಕಡೆದವ್ರು ಆಡ್ಲಾಕತ್ತಾರ. ಕೊಟ್ಟಾರ, ಯಾವ ರಿವ್ಯೂ ಕೊಟ್ರು, ರಿವ್ಯೂ ಕೊಟ್ರ. ನಮ್ ಕಡೆದವ್ರು ಮೂರ್ ಮಂದಿ ಅದಾರ, ಅವನ ಕಡೆದ ಒಬ್ಬನೇ ಅದಾನ. ಆಮೇಲೆ ಐಸ್ ಹೊಲ್ದಾಗ ಕೂತಾನವ. ಹೊಡ್ರಿ ಹೊಡ್ರಿ, ಐಸ್ ಹೊಲ್ದಾಗ ಇಲ್ಲಮ್ಮ. ಬಿಟ್ರಿ ಆಯ್ತು, ಫಸ್ಟ್ ಬಿಟ್ರಿ ನಮ್ದು. ಮತ್ತ ನಿಂತ ಆಡಕ್ ಆಗವಲ್ದು ಇಲ್ಲಿ, ಭಾಳ ಕೆಲ್ಸ ನಡ್ದದ. ಆಡ ಮತ್ತೆ ಅಷ್ಟಾದ್ರೂ ಕೇಳಂಗಿಲ್ಲ. UMP ಐತಿ, ತಗೊಳಮ್ಮ UMP. ಇಲ್ಲ ಯಾರೋ ಬಂದ್ಬಿಟ್ರು, ತಗೊಳಮ್ಮ. So bye guys, love you all. ಮುಂದೆ ವಿಡಿಯೋ ಸಿಗ್ತೀನಿ.